ನೋಡಿ, ಕಮ್ಮಿ ಬಂಡವಾಳ, ಸ್ಮಾಲ್ ಇನ್ವೆಸ್ಟ್ಮೆಂಟ್ನಲ್ಲಿ ರೆಕಾರ್ಡ್ ಜಾಗ ಬೇಕು ಅಂತ ಯಾರಾದರೂ ಕೇಳ್ತಾ ಇದ್ದರೆ, ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕೂಡಲೇ ಫೋನ್ ಮಾಡಿ, ಇಮಿಡಿಯೇಟ್, ಲೇಟ್ ಮಾಡಬೇಡಿ. ಇಪ್ಪತ್ತ ಮೂರು ಗುಂಟೆ ರೆಕಾರ್ಡೆಡ್ ಜಾಗ, ಗದ್ದೆ ಜಾಗ, ಡ್ರೈ ಇದೆ. ನಿಮಗೆ ಗದ್ದೆ ಜಾಗ ಅಂದ ತಕ್ಷಣ ತುಂಬ ನೀರು ನಿಲ್ಲುತ್ತೆ ಅಂತ ಪ್ರಶ್ನೆ ಬರುತ್ತೆ. ಆ ಥರ ಇಲ್ಲ, ತುಂಬ ಗಟ್ಟಿಯಾಗಿರೋ ಜಾಗ. ಅಕ್ಕಪಕ್ಕದಲ್ಲೆಲ್ಲ ಗದ್ದೆಗಳೇ ಇದೆ, ಎಲ್ಲರೂ ಗದ್ದೆ ಸಾಗುವಳಿ ಮಾಡ್ತಾಯಿದ್ದಾರೆ, ಇವರು ಹಾಗೆ ಬಿಟ್ಟಿದ್ದಾರೆ. ಹೆಚ್ಚಿಗೆ ಜಾಗ ಇಲ್ಲ, ಇಪ್ಪತ್ತ್ಮೂರು ಗುಂಟೆ ಏನಿದೆ ಅಷ್ಟೇ ಸಿಗೋದು. ಮನೆ ಕಟ್ಟಲಿಕ್ಕೂ ಸಾಕು. ಮನೆ ಒಂದು ಐದು ಗುಂಟೆನಲ್ಲಿ ಮನೆ ಕನ್ವರ್ಷನ್ ಮಾಡಿಕೊಂಡ್ರೂ ಅನುಕೂಲ. ಇನ್ನು ಉಳಿದಿದ್ದ ಜಾಗದಲ್ಲಿ ಸಣ್ಣದಾಗಿ ತೋಟ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಪಕ್ಕದಲ್ಲೆಲ್ಲ ಆ ಕಡೆ ಒಂದು ನೂರು ಮೀಟ್ರ್ ಆ ಕಡೆ ಎಲ್ಲ ಮನೆಗಳಿದ್ದಾವೆ, ಇದ್ರ ಪಕ್ಕದಲ್ಲಿ ಮನೆ ಇಲ್ಲ. ಜಾಗದ ಪಕ್ಕದಲ್ಲಿ ನಿಮ್ಗೇನು ರೋಡ್ ಕಾಣ್ತಾ ಇದೆ ಅದು ಪಂಚಾಯಿತಿ ರೋಡ್ ಆಗಿದೆ. ಈ ಸುತ್ತಮುತ್ತದಲ್ಲಿರೋ ಎಲ್ಲ ಸರ್ವೆ ನಂಬರ್ ಅವರು ಸೇರ್ಕೊಂಡು ಒಂದು ಗೇಟ್ ಮಾಡಿದ್ದಾರೆ. ಆ ಗೇಟ್ನ ಎಲ್ಲರೂ ಬಳಸ್ಕೊಳ್ಬೋದು. ಜಾನುವಾರು ಕಾಟ, ಅದರಿಂದ ಮುಕ್ತಿ ಪಡೆಯಲು ಗೇಟ್ ಅಷ್ಟೇ ನನಗೆ ತಿಳಿದು ಬಂದ ಮಾಹಿತಿ ಅದು. ಓವರಾಲ್ ಆಗಿ ನೋಡೋದಾದರೆ ನಿಮಗೆ ರೆಕಾರ್ಡ್ ಜಾಗ twenty three acres, sorry twenty three guntas. ನಿಮಗೆ ರೇಟ್ ನೋಡಿ ಹದಿಮೂರು ಲಕ್ಷಕ್ಕೆ ಮಾಡಿಕೊಡ್ತೀನಿ, ನೋ ಕಮಿಷನ್, ನಮಗೆ ಕಮಿಷನ್ ಕೊಡಬೇಕಾಗಿದ್ದಿಲ್ಲ. ಹದಿಮೂರು ಲಕ್ಷ ರೌಂಡ್ ಫಿಗರು. ನಮ್ಮ ಚಾನಲ್ ಮುಖಾಂತರ ಬಂದರೆ ಈ ಡೀಲ್. ಇಂಟ್ರೆಸ್ಟ್ ಇದ್ದರೂ ಯಾರಾದರೂ ಫೋನ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಜನರಲ್ ಪ್ರಾಪರ್ಟಿ ಇದೆ. ಓಕೆ, ನಾನು ಅದೇ ತುಂಬ ನೀರು ನಿಲ್ಲುವಂಥ ಜಾಗ ಅಲ್ಲ ಅಂತ ಹೇಳಿದೆ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗೋದಾದರೆ ಸ್ವಲ್ಪ ಡ್ರೈ ಲ್ಯಾಂಡೇ, ಎತ್ತರದಲ್ಲಿದೆ ಜಾಗ. ಗದ್ದೆ, ಈ ಕಂಪದ ಗದ್ದೆ ಅಂತ ಹೇಳ್ತಾರಲ್ಲ ಆ ಥರ ಅಲ್ಲ, ಸ್ವಲ್ಪ ಹೈಟ್ನಲ್ಲಿರೋ ಗದ್ದೆ ಜಾಗ, ಚೆನ್ನಾಗಿದೆ. Thank you for watching.